ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನಾ ಮೆಚುರಿಟಿ ಅಮೌಂಟಿಗೋಸ್ಕರ ಕಾಯ್ತಾ ಇದ್ರಿ, ಕೊನೆಗೂ ಸರ್ಕಾರ ಹಣನ ಬಿಡುಗಡೆ ಮಾಡಿದೆ. ಈಗ ಆಲ್ರೆಡಿ ತುಂಬ ಜನರಿಗೆ ಹಣ ಬಂದಿದೆ. ಯಾರೆಲ್ಲ ಕ್ಲೈಮಿಗೆ ಕೊಟ್ಟಿದ್ರೆ ಅವ್ರದ್ದು ಇಲ್ಲಿ ಹಂತ ಹಂತವಾಗಿ ಹಣನ ರಿಲೀಸ್ ಮಾಡ್ತಾ ಇದ್ದಾರೆ. ಇವಾಗ ಎಷ್ಟು ಜನರಿಗೆ ಆಲ್ರೆಡಿ ಹಣ ರಿಸೀವ್ ಆಗಿದೆ, ಇವಾಗ ನೀವು ನಿಮ್ಮದು ಕೂಡ ಹದಿನೆಂಟು ವರ್ಷ ಆಗಿದೆ, ಅದನ್ನು ಯಾವ ರೀತಿಯಾಗಿ ಕ್ಲೈಮ್ ಮಾಡ್ಕೋಬೇಕು, ಕ್ಲೈಮ್ ಮಾಡೋದಕ್ಕೆ ಏನೆಲ್ಲ ದಾಖಲೆಗಳನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದೆಷ್ಟೇ ಅಲ್ಲ, ನೀವು ಹೊಸದಾಗಿ ಏನಾದರೂ ಅರ್ಜಿನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಜೊತೆಗೆ ಏನೆಲ್ಲ ರೂಲ್ಸ್ ಇದೆ ಈ ಒಂದು ಯೋಜನೆಯಲ್ಲಿ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ, ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಒಂದು ಯೋಜನೆ ಬಗ್ಗೆ ಹೇಳ್ಬಿಡ್ತೀನಿ. ಈ ಒಂದು ಯೋಜನೆ ಬಂದು ಎರಡು ಸಾವಿರದ ಆರು ಏಳರಲ್ಲಿ ಜಾರಿಗೆ ತಂದಿದ್ದು. ಈ ಒಂದು ಯೋಜನೆ ಜಾರಿಗೆ ತಂದಿದ್ದು ಯಾರಂತಂದರೆ ಆ ಎರಡು ಸಾವಿರದ ಆರು ಏಳು ಟೈಮಲ್ಲಿ ಯಾರು ಮುಖ್ಯಮಂತ್ರಿ ಆಗಿದ್ರು ಅಂದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಅವರು ಆವಾಗಿನ ಟೈಮಲ್ಲಿ ಈ ಒಂದು ಯೋಜನೆನ ಜಾರಿಗೆ ತರ್ತಾರೆ. ಇದು ಒಂದು ಕನಸಿನ ಯೋಜನೆ ಅಂತಲೇ ಹೇಳ್ಬೋದು, ಅಂದರೆ ಅವರ ಕನಸಿನ ಯೋಜನೆ ಅಂತ. ಈ ಒಂದು ಯೋಜನೆಯಿಂದ ಏನೆಲ್ಲ ಉಪಯೋಗ ಆಗುತ್ತೆ, ಯಾಕೆ ಈ ಒಂದು ಯೋಜನೆನ ಜಾರಿಗೆ ತಂದರು ಅಂತಂದರೆ, ಮೊದಲೆಲ್ಲ ಏನಾಗ್ತಿತ್ತಂದರೆ ಹೆಣ್ಣು ಮಕ್ಕಳನ್ನ ಹದಿನೆಂಟು ವರ್ಷದೊಳಗಡೆನೆ ಮದುವೆ ಮಾಡ್ತಾಯಿದ್ರು. ಸೊ ಅವಾಗ ತುಂಬ ಶೋಷಣೆಗೆ ಒಳಗಾಗ್ತಾ ಇದ್ರು, ಬಾಲ್ಯ ವಿವಾಹ ಎಲ್ಲ ಆಗ್ತಾ ಇತ್ತು. ಹಾಗಾಗಿ ಹೆಣ್ಮಕ್ಳು ಅತಿ ಹೆಚ್ಚು ಮುಂದೆ ಬರ್ತಾ ಇರಲಿಲ್ಲ. ಸೊ ಇವಾಗಿನ ಟೈಮಲ್ಲಿ ಬಿಡಿ, ಎಲ್ಲ ಹೆಣ್ಮಕ್ಳು ಎಲ್ಲ ಕಡೆನೂ ಹೆಣ್ಣು ಮಕ್ಕಳದೇ ಮೇಲುಗೈ ಅಂತಲೇ ಬರುತ್ತೆ. ಸೊ ಅವಾಗಿನ ಟೈಮಲ್ಲಿ ಹೆಣ್ಣು ಮಕ್ಕಳು ತುಂಬ ಶೋಷಣೆ ಆಗ್ತಾ ಇತ್ತು, ಯಾರು ಓದಿಸೋದಕ್ಕೆ ಇಷ್ಟಪಡ್ತಾ ಇರಲಿಲ್ಲ, ಇನ್ನು ಹದಿನೆಂಟು ವರ್ಷ ಆಗೋದಕ್ಕೆ ಮದುವೆ ಮಾಡ್ತಾಯಿದ್ರು. ಸೊ ಈ ಹಣದಾಸೆಗೋಸ್ಕರನಾದರೂ ಕೂಡ ಅಟ್ಲೀಸ್ಟ್ ಒಂದು ಹದಿನೆಂಟು ವರ್ಷದವರೆಗೂ ಇಟ್ಕೊತಾರೆ, ಓದಿಸ್ತಾರೆ, ಹೆಣ್ಮಕ್ಳು ಕೂಡ ಮುಂದೆ ಬರ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿ ಈ ಒಂದು ಯೋಜನೆನ ಜಾರಿಗೆ ತಂದಿರುವಂಥದ್ದು. ಎರಡು ಸಾವಿರದ ಆರು ಏಳರಲ್ಲಿ ಈ ಒಂದು ಯೋಜನೆ ಜಾರಿಗೆ ಬಂತು. ಆವಾಗ ಯಾರೆಲ್ಲ ಮಾಡಿಸಿದ್ರಿ ಅವ್ರದ್ದು ಇವಾಗ ಕ್ಲೈಮಿಗೆ ಬಂದಿದೆ. ಆಲ್ಮೋಸ್ಟ್ ಹದಿನೆಂಟು ವರ್ಷ ಹತ್ತೊಂಬತ್ತನೇ ವರ್ಷ ನಡೀತಾ ಇದೆ. ಸೊ ಅವ್ರದ್ದೆಲ್ಲ ಕ್ಲೈಮಿಗೆ ಬಂದಿದೆ. ಇವಾಗ ಏನಾದರೂ ನೀವು ಹೊಸದಾಗೂ ಅರ್ಜಿನ ಸಲ್ಲಿಸಬೇಕು ಅಂದರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಈ ಒಂದು ಯೋಜನೆ ಕೇವಲ ಒಂದು ಮನೆಯಲ್ಲಿ ಎರಡು ಹೆಣ್ಣು ಮಕ್ಕಳಿಗೆ ಮಾತ್ರನೇ ಸಿಗುವಂಥದ್ದು. ಇವಾಗ ಮೂರು ಜನ ಹೆಣ್ಮಕ್ಳಿದ್ದಾರೆ, ನಾಲ್ಕು ಜನ ಹೆಣ್ಮಕ್ಳಿದ್ದಾರೆ ಅಂದರೆ ಸಿಗೋದಿಲ್ಲ. ಕೇವಲ ಎರಡು ಹೆಣ್ಣು ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ಸಿಗೋದು. ಒಂದೊಂದು ಲಕ್ಷ ರೂಪಾಯಿ ನಿಮ್ಮ ಮಕ್ಕಳಿಗೆ ಹದಿನೆಂಟು ವರ್ಷ ಆದಮೇಲೆ ಸಿಗುವಂಥದ್ದು. ನೀವು ಭಾಗ್ಯಲಕ್ಷ್ಮಿ ಬಾಂಡ್ ಆ ಯೋಜನೆನ ಮಾಡಿಸಿದ ತಕ್ಷಣನೇ ನಿಮ್ಮ ಮಗುವಿನ ಹೆಸರಲ್ಲಿ ಒಂದಿಷ್ಟು ಅಮೌಂಟು ಡೆಪಾಸಿಟ್ ಅಂತ ಹೇಳ್ಬಿಟ್ಟು ಎಲ್ ಐ ಸಿ ತೆಗೆದಿಟ್ಬಿಡ್ತಾರೆ. ಅದು ಬಡ್ಡಿ ಬೆಳ್ಕೊಂಡು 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 ಒಂದು ಲಕ್ಷ ಆಗಿ ಲಾಸ್ಟಿಗೆ ನಿಮಗೆ ಮೆಚುರಿಟಿ ಅಮೌಂಟು ಒಂದು ಲಕ್ಷ ಸಿಗುತ್ತೆ. ಸೊ ಈ ರೀತಿ ಇರುತ್ತೆ. ನಿಮ್ಮ ಮಾಡಿಸಿದ ತಕ್ಷಣ ಇಷ್ಟು ಅಮೌಂಟ್ ಅಂತ ಹೇಳ್ಬಿಟ್ಟು ಫಿಕ್ಸ್ ಇಟ್ಬಿಡ್ತಾರೆ.
ಅದು ಇಲ್ಲಿವರೆಗೂ ಬರ್ತಾವೆ. ಅದು ಹದಿನೆಂಟು ವರ್ಷದಷ್ಟರಲ್ಲಿ ಅಷ್ಟು ಅಮೌಂಟ್ ಆಗಿ ನಿಮಗೆ ಲಾಸ್ಟಿಗೆ ಹದಿನೆಂಟು ವರ್ಷಕ್ಕೆ ಬರುತ್ತೆ. ಇವಾಗ ಇದನ್ನ ಇವಾಗ ರೀಸೆಂಟಾಗಿ ಏನಾದರೂ ನೀವು ಮಾಡಿಸ್ಬೇಕು, ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ ನಿಮ್ಮ ಮಗುವಿನ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ, ಹಾಗೆ ತಂದೆ ತಾಯಿದು ಒಂದು ಆಧಾರ್ ಕಾರ್ಡು, ಮತ್ತು ರೇಷನ್ ಕಾರ್ಡು, ಕಡ್ಡಾಯವಾಗಿ ರೇಷನ್ ಕಾರ್ಡ್ ಬೇಕಾಗುತ್ತೆ. ರೇಷನ್ ಕಾರ್ಡು ಮತ್ತು ಇನ್ಕಮ್ ಸರ್ಟಿಫಿಕೇಟು ಮತ್ತು ಮಗುವಿನ ಜನನ ಪ್ರಮಾಣ ಪತ್ರ, ತಂದೆ ತಾಯಿ ಆಧಾರ್ ಕಾರ್ಡು, ಇಷ್ಟು ದಾಖಲೆಗಳು ಇತ್ತು ಅಂದರೆ ನೀವು ಆರಾಮ್ಸೆ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ನೀವು ಕಂಪ್ಯೂಟರ್ ಸೆಂಟರ್ಗಳಲ್ಲಾದರೂ ಅರ್ಜಿನ ಸಲ್ಲಿಸ್ಬೋದು, ಅಥವಾ ಕರ್ನಾಟಕವನ್ನು, ಬೆಂಗಳೂರು ಒನ್ ಗ್ರಾಮವನ್ನು ಅಲ್ಲೂ ಹೋದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು, ಅಥವಾ ಅಂಗನವಾಡಿಗಳಲ್ಲಿ ಕೊಟ್ಟರೆ ಅವರು ಅಂಗನವಾಡಿಯವರೇ ಈ ಒಂದು ಅರ್ಜಿನ ಸಲ್ಲಿಸ್ಕೊಡ್ತಾರೆ, ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಾದರೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ನೀವು ಎಲ್ಲಿ ಬೇಕಿದ್ರೂ ಹೋಗಿ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು ಈ ಒಂದು ಬಾಂಡನ್ನ ಪಡೆಯೋದಕ್ಕೆ, ಓಕೆನಾ? ಇಷ್ಟೇ ಬೇಕಾಗಿರುವಂಥದ್ದು ದಾಖಲೆ, ತುಂಬ ಏನಿಲ್ಲ. ಮೇಯ್ನು ಮಗುವಿನ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ, ಹೆಣ್ಣು ಮಗುದು. ಇಲ್ಲಿ ಹೆಣ್ಣು ಮಕ್ಳಿಗೆ ಮಾತ್ರನೇ ಕೊಡೋದು, ಗಂಡು ಮಕ್ಳಿಗೆ ಕೊಡೋದಿಲ್ಲ. ಕೇವಲ ಎರಡು ಹೆಣ್ಮಕ್ಳಿಗೆ, ಒಂದು ಫ್ಯಾಮಿಲಿನಲ್ಲಿ ಎರಡು ಹೆಣ್ಮಕ್ಳಿಗೆ ಮಾತ್ರನೇ ಸಿಗುವಂಥದ್ದು. ಇಷ್ಟು ದಾಖಲೆಗಳಿತ್ತು ಅಂದರೆ ನೀವು ಅರ್ಜಿನ ಸಲ್ಲಿಸ್ಬೋದು. ಅಂಗನವಾಡಿಗಳಲ್ಲಿ ಕೊಟ್ಟರು ಕೂಡ ಅವರು ಅರ್ಜಿನ ಸಲ್ಲಿಸ್ಕೊಡ್ತಾರೆ, ಅಥವಾ ಕಂಪ್ಯೂಟರ್ ಸೆಂಟ್ರಲ್ಲಿ ಅಥವಾ ಕರ್ನಾಟಕವನ್ನು ಬೆಂಗಳೂರನ್ನು ಅಲ್ಲೆಲ್ಲ ಹೋದರೂ ಕೂಡ ಅರ್ಜಿನ ಸಲ್ಲಿಸ್ಕೊಡ್ತಾರೆ. ಹೊಸದಾಗಿ ಅರ್ಜಿ ಸಲ್ಲಿಸೋದು ಇಷ್ಟು. ಇವಾಗ ಹದಿನೆಂಟು ವರ್ಷ ಆಗಿದೆ, ನಾವು ಯಾವ ರೀತಿಯಾಗಿ ಕ್ಲೈಮ್ ಮಾಡ್ಕೋಬೇಕು, ಅದಕ್ಕೆ ಏನೆಲ್ಲ ಅರ್ಜಿನ ಸಲ್ಲಿಸಬೇಕು, ಎಲ್ಲಿ ಕೊಡಬೇಕು ಅಂತ ಇದು ತಿಳಿಸ್ಕೊಡ್ತೀನಿ. ಮೊದಲು ಇದರಲ್ಲಿ ಏನೇನು ರೂಲ್ಸ್ ಇದೆ ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇವಾಗ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ತೀರಾ ಅಂತಂದರೆ ಕಡ್ಡಾಯವಾಗಿ ನಾನು ಹೇಳ್ದಂಗೆ ಬಿ ಪಿ ಎಲ್ ಕಾರ್ಡ್ ಇರಬೇಕು, ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅಂತಂದರೆ ಇದು ಟ್ಯಾಕ್ಸ್ ಪೇ ಮಾಡೋ ಅಂಥವ್ರಿಗೆ, ಜಿ ಎಸ್ ಟಿ ಪೇ ಮಾಡೋ ಅಂಥವ್ರಿಗೆ, ಸರ್ಕಾರಿ ನೌಕರರಿಗೆ ಅಂಥವ್ರಿಗೆಲ್ಲ ಈ ಒಂದು ಯೋಜನೆ ಸಿಗೋದಿಲ್ಲ. ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಹೊಂದಿರ್ತಾರೆ, ಇನ್ಕಮ್ ಎಲ್ಲ ಕಡಿಮೆ ಇರುತ್ತಲ್ಲ ಅಂಥವ್ರಿಗೆ ಮಾತ್ರನೇ ಸಿಗೋದು. ಮತ್ತು ಈ ಒಂದು ಯೋಜನೆ ಮಾಡಿಸಿದ್ರ ಅಂದರೆ ನೀವು ನಿಮ್ಮ ಮಗು ಹದಿನೆಂಟು ವರ್ಷದವರೆಗೂ ಕೂಡ ಮದುವೆ ಆಗಿರಬಾರ್ದು, ಬಾಲ್ಯ ವಿವಾಹ ಆಗಿರಬಾರ್ದು. ಹದಿನೆಂಟು ವರ್ಷದೊಳಗೆ ಏನಾದರೂ ಮದುವೆ ಆಗಿತ್ತು ನಿಮ್ಮ ಮಗುಗೆ ಅಂದರೆ ಈ ಹಣ ಸಿಗೋದಿಲ್ಲ, ಓಕೆನಾ? ಜೊತೆಗೆ ಎಂಟನೇ ತರಗತಿನ ಕಡ್ಡಾಯವಾಗಿ ಓದಿರಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಮ್ಮ ಒಂದು ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು ಓದಿದ್ದಾರೆ ಅಂದರೂ ಕೂಡ ಈ ಅಮೌಂಟು ಸಿಗೋದಿಲ್ಲ. ಬಾಲ್ಯ ವಿವಾಹ ಆಗಿರಬಾರ್ದು, ಹಾಗೆ ಬಾಲ್ಯ ಬಾಲಕಾರ್ಮಿಕನು ಕೂಡ ಆಗಿರಬಾರ್ದು. ಇವಾಗ ಒಂದು ಐದನೇ ಕ್ಲಾಸಿಗೆ ಓದಿಸೋದನ್ನ ಬಿಡಿಸಿ ಎಲ್ಲಾದರೂ ಕೆಲ್ಸಕ್ಕೆ ಕಳಿಸೋದು ಆ ರೀತಿ ಆಗಿತ್ತಂದರೆ ಅವಾಗೂ ಕೂಡ ಹಣ ಸಿಗೋದಿಲ್ಲ, ಓಕೆನಾ? ಇದರಲ್ಲೂ ತುಂಬ ಸ್ಟ್ರಿಕ್ಟಾಗಿ ರೂಲ್ಸ್ಗಳನ್ನ ಫಾಲೋ ಮಾಡಬೇಕು. ಮೇಯ್ನ್ ಹದಿನೆಂಟು ವರ್ಷದೊಳಗೆ ಮದುವೆ ಆಗಿರಬಾರ್ದು, ಎಂಟನೇ ತರಗತಿ ಕಡ್ಡಾಯವಾಗಿ ಓದಿರಬೇಕು. ಇದಿಷ್ಟು ಆಯಿತು. ಇನ್ನು ಈಗ ನಾವು ಓದಿಸಿದ್ದೀವಿ, ಜೊತೆಗೆ ಮದುವೆನೂ ಆಗಿಲ್ಲ, ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆ, ಹೇಗೆ ಕ್ಲೈಮ್ ಮಾಡ್ಕೋಬೇಕು ಅಂತಂದರೆ ನೀವು ಇದನ್ನು ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಎಲ್ಲಿ ಕೊಡಬೇಕಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಈ ಒಂದು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಇವಾಗ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡ್ಸಿರ್ತೀರಲ್ವ, ಆ ಒಂದು ಬಾಂಡು ಜೆರಾಕ್ಸ್ ಕೊಡಬೇಕಾಗುತ್ತೆ. ಮತ್ತು ಯಾರ ಮಗು ಹೆಸರು ಇರುತ್ತಲ್ವ ಅವ್ರದ್ದು ಮಗುವಿನ ಆಧಾರ್ ಕಾರ್ಡ್ ಕೊಡಬೇಕಾಗುತ್ತೆ. ಹಾಗೆ ಬ್ಯಾಂಕ್ ಅಕೌಂಟನ್ನು ಕೂಡ ಕೊಡಬೇಕಾಗುತ್ತೆ. ಅವ್ರದ್ದೇ ಕೊಟ್ಟರು ಕೂಡ ನಡೆಯುತ್ತೆ, ಅಥವಾ ಪೇರೆಂಟ್ಸ್ ಕೊಟ್ಟರು ಕೂಡ ನಡೆಯುತ್ತೆ ಅನ್ಸುತ್ತೆ. ಮೇನ್ ಇವಾಗ ಹದಿನೆಂಟು ವರ್ಷ ಆಗಿರ್ತಾರೆ ಅಂತಂದರೆ ಅವ್ರದ್ದನ್ನೇ ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅವ್ರದ್ದು ಆಧಾರ್ ಕಾರ್ಡು ಜೊತೆಗೆ ಅವರ ಬ್ಯಾಂಕ್ ಅಕೌಂಟು ಮತ್ತು ಅವರ ಸ್ಟಡಿ ಸರ್ಟಿಫಿಕೇಟ್, ಅವ್ರು ಏನು ಓದಿರ್ತಾರೆ ಅನ್ನೋದಕ್ಕೆ ಪ್ರೂಫ್ನು ಕೂಡ ಬೇಕಾಗುತ್ತೆ. ಬಾಲ್ಯ ವಿವಾಹ ಆಗಿರಬಾರ್ದು. ನೀವಿಷ್ಟು ತೊಗೊಂಡೋಗಿ ಅವರು ಅಲ್ಲಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ನಮ್ಮದು ಹದಿನೆಂಟು ವರ್ಷ ಆಗಿದೆ, ನಾವು ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿದ್ರೆ ಅವ್ರೊಂದು ಫಾರ್ಮ್ ಕೊಡ್ತಾರೆ, ಫಿಲ್ ಮಾಡಿ ಅಪ್ಲಿಕೇಶನ್ ಹಾಕಿ ಬರಬೇಕಾಗುತ್ತೆ. ಅದು ಪ್ರೋಸೆಸ್ಸು ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವೀಗ ಹಾಕಿದ ತಕ್ಷಣವೇ ನಿಮಗೆ ಹಣ ಕೊಡೋದಿಲ್ಲ. ಅವರು ಎಲ್ಲ ಚೆಕ್ ಮಾಡಿ ಎಲ್ಲ ವೆರಿಫಿಕೇಷನ್ ಮಾಡಿ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆಯಾ, ಬಾಲ್ಯ ವಿವಾಹ ಏನಾದರೂ ಆಗಿದೆಯಾ, ಅಥವಾ ಎಜುಕೇಷನ್ ಎಂಟನೇ ತರಗತಿಗಿಂತ ಕಡಿಮೆ ಆಗಿದೆಯಾ, ಎಲ್ಲ ಚೆಕ್ ಮಾಡಿ ಅವರು ಎಲ್ಲ ಪ್ರೋಸೆಸ್ಸು ಸ್ಟಾ ಎಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟು ಸರ್ಕಾರಕ್ಕೆ ಕಳಿಸ್ತಾರೆ. ಅವಾಗ ಸರ್ಕಾರ ಹಣನ ರಿಲೀಸ್ ಮಾಡುವಂಥದ್ದು. ಸೊ ಈ ರೀತಿ ಪ್ರೋಸೆಸ್ ಇರುತ್ತೆ. ಇವಾಗ ಆಲ್ರೆಡಿ ಆ ಎರಡು ಸಾವಿರದ ಆರು ಏಳರಲ್ಲಿ ಜಾರಿಗೆ ಬಂದಿರೋದ್ರಿಂದ ಇವಾಗ ತುಂಬ ಜನದ್ದು ಆ ಅಪ್ಲಿಕೇಶನ್ಗಳು ಆಲ್ರೆಡಿ ಮೆಚುರಿಟಿಗೆ ಬಂದಿದೆ. ಸೊ ತುಂಬ ಜನ ಅರ್ಜಿನೂ ಕೂಡ ಸಲ್ಲಿಸಿದ್ರು ಮೆಚುರಿಟಿ ಹಣಕ್ಕೋಸ್ಕರ. ಇವಾಗ ರೀಸೆಂಟಾಗಿ ಒಂದು ವಾರದ ಹಿಂದೆ ಹಣನ ರಿಲೀಸ್ ಮಾಡಿದ್ದಾರೆ. ಭಾಗ್ಯಲಕ್ಷ್ಮಿ ಯೋಜನಾ ಬಾಂಡ್ ಹಣನ ಒಂದು ವಾರದ ಹಿಂದೆ ಅಷ್ಟೇ ಈಗ ರಿಲೀಸ್ ಮಾಡಿದ್ದಾರೆ. ಇದುವರೆಗೂ ಕೂಡ ಒಂದು ಹತ್ತು ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಇವಾಗ ಇವತ್ತು ನೀವು ಇವತ್ತು ಒಂದು ಹತ್ತು ಜನ ಅಪ್ಲೈ ಮಾಡಿರ್ತಾರೆ, ನಾಳೆ ಒಂದು ಹತ್ತು ಜನ ಅಪ್ಲೈ ಮಾಡಿರ್ತಾರೆ, ಅಥವಾ ಇನ್ನೊಂದು ವಾರ ಬಿಟ್ಟು ಇನ್ನೊಂದು ಹತ್ತು ಜನ, ಸೊ ಹಿಂಗೆ ಅಪ್ಲೈ ಮಾಡಿರ್ತಾರಲ್ವ. ಈಗ ಒಂದು ತಿಂಗಳಲ್ಲಿ ಎಲ್ಲ ಎಷ್ಟು ಜನ ಅಪ್ಲೈ ಮಾಡಿರ್ತಾರೆ ಅಷ್ಟು ಜನಕ್ಕೂ ಕೊಡೋಕ್ಕಾಗಲ್ಲ. ಒಂದು ದಿನಕ್ಕೆ ಎಷ್ಟು ಬಂದಿರುತ್ತೆ ಅಷ್ಟು ವೆರಿಫಿಕೇಷನ್ ಮಾಡ್ತಾರೆ, ಇನ್ನೊಂದು ದಿನದ ವೆರಿಫಿಕೇಷನ್ನು. ಸೊ ಅಥವಾ ಒಂದು ದಿನಕ್ಕೆ ಕಡಿಮೆ ಬಂದಿತ್ತು, ಒಂದೋ ಎರಡೋ ಬಂದಿತ್ತು ಅಂದರೆ ಒಂದು ನಾಲ್ಕೈದು ದಿನ ತೊಗೋತಾರೆ. ಒಂದು ನಾಲ್ಕೈದು ದಿನದ ಒಂದು ಮೂ ನೂರು ಇನ್ನೂರು ಈ ರೀತಿ ಅಪ್ಲಿಕೇಶನ್ ಆಯಿತು ಅಂದರೆ ಹಂಗೆ ಹಂತ ಹಂತವಾಗಿ ವೆರಿಫಿಕೇಷನ್ ಮಾಡಿ ಹಂತ ಹಂತವಾಗಿ ಹಾಕ್ತಾ ಹೋಗ್ತಾರೆ. ಇವಾಗ ಇದುವರೆಗೂ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ದಾರೆ ಅವರೆಲ್ಲರಿಗೂ ಕೂಡ ಹಾಕಿಲ್ಲ, ಕೇವಲ ಒಂದು ಹತ್ತು ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂದಿರುವಂಥದ್ದು. ಅದು ಹಂತ ಹಂತವಾಗಿ ಬರ್ತಾ ಇದೆ. ಯಾರಿಗೂ ಕೂಡ ವರಿಬೇಡ, ಅಯ್ಯೋ ಅವ್ರಿಗೆ ಬಂತು ನಮಗೆ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು. ಅದು ವೆರಿಫಿಕೇಷನಲ್ಲಿ ಏನಾದರೂ ಸ್ವಲ್ಪ ಡಿಲೇ ಆಯಿತು, ವೆರಿಫಿಕೇಷನ್ ಮುಂದೆ ಹಾಕಿದ್ರು ಹಂಗೇನಾದರೂ ತೊಂದರೆ ಆಗಿದ್ರು ಕೂಡ ನಿಧಾನ ಬರೋ ಚಾನ್ಸಸ್ ಇದೆ. ಫೈನಲಿ ಬಿಡುಗಡೆ ಆಗಿರೋದಂತೂ ನಿಜ. ಒಂದು ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಆಲ್ರೆಡಿ ಬಂದಿದೆ. ಎಲ್ಲಿ ಉಳಿದಂಥವ್ರು ಎಲ್ಲರಿಗೂ ಕೂಡ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಬರುತ್ತೆ. ಈ ಎಲ್ಲ ರೂಲ್ಸ್ಗಳನ್ನ ಫಾಲೋ ಮಾಡಿದರೆ ಏನು ತೊಂದರೆ ಇರಲ್ಲ, ನಿಮ್ಮ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ ಭಾಗ್ಯಲಕ್ಷ್ಮಿ ಯೋಜನಾ ಹಣ. ಸೊ ಯಾರ್ದೆಲ್ಲ ಹದಿನೆಂಟು ವರ್ಷ ಆಗಿದೆ ಇವಾಗ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ನೀವು ತುಂಬ ಜನ ಹೇಳ್ತಾ ಇದ್ರೆ ನಾವು ಆಲ್ರೆಡಿ ಅರ್ಜಿ ಸಲ್ಲಿಸಿ ಆರು ತಿಂಗಳಾಯಿತು, ಏಳು ತಿಂಗಳಾಯಿತು, ನಮ್ಗಿನ್ನೂ ಹಣನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಸರ್ಕಾರ ಇವಾಗ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದು, ಅದೆಲ್ಲ ಪ್ರೋಸೆಸ್ ನಡೀತಾ ಇತ್ತು, ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋದ ಮಂತಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟನ್ನು ಕೊಟ್ಟಿದ್ರು. ಸೊ ಫೈನಲಿ ಈ ಮಂತಲ್ಲಿ ಒಂದು ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಬಂದಿದೆ. ವಿಡಿಯೋ ನೋಡ್ತಿರುವಂಥವ್ರು ನಿಮಗೂ ಏನಾದರೂ ಹಣ ಬಂತು, ಮೆಚುರಿಟಿ ಹಣ ಬಂತು ಅಂತಂದರೆ ಯಾವಾಗ ಬಂತು, ಎಷ್ಟು ಅಮೌಂಟ್ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನಿಮ್ಮದು ಯಾವ ಜಿಲ್ಲೆ ಅಂತಲೂ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ವರ್ಷದಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಈ ಮಾಡಿಸಿದ್ರಿ ಈ ಒಂದು ಯೋಜನೆ ಅನ್ನೋದನ್ನು ಕಮೆಂಟ್ ಮಾಡಿ. ಬೇರೆಯವರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರೆ, ಸೊ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಫೈನಲಿ ಹಾಕಿದ್ರಲ್ಲ ಬಿಡು, ನಮಗೂ ಬರುತ್ತೆ, ಇವತ್ತಲ್ಲ ನಾಳೆ ನಮಗೂ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅನ್ನೋ ಅವ್ರಿಗೂ ಕೂಡ ಒಂದು ಹೋಪ್ಸ್ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋ ನೋಡ್ತಿರುವಂಥವ್ರು ನಿಮ್ಗೇನಾದರೂ ಹಣ ಬಂತು ಅಂದರೆ ಕಮೆಂಟ್ ಮಾಡಿ. ಇದ್ರಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಹಾಗೆ ಮೆಚುರಿಟಿ ಆಗಿರುವ ಆದಾಗ ಈ ಪಡೆಯೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಮತ್ತು ಏನೆಲ್ಲ ರೂಲ್ಸ್ಗಳಿದೆ ಎಲ್ಲ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. I hope ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಈ ಒಂದು ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಇದೆ. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಡೌಟ್ಸ್ ಬಗ್ಗೆ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಹಾಗಾಗಿ ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.